ರಾಜ್ಯ Congress ಈಗ ಭಾರಿ ಸುದ್ದಿಯಲ್ಲಿದೆ. ಒಂದ್ ಕಡೆ ಪಟ್ಟದ ಗುದ್ದಾಟ, ಮತ್ತೊಂದ್ ಕಡೆ ಅನುದಾನ ಸಮರ, ಇದೆಲ್ಲದರ ಹಿನ್ನೆಲೆಯಲ್ಲಿ Randeep Singh Surjewala ಈಗ ಬೆಂಗಳೂರಿಗೆ ಬಂದು ಸಭೆ ಮೇಲೆ ಸಭೆ ನಡೆಸ್ತಾ ಇದ್ದಾರೆ. ಸಾಕಷ್ಟು ಜನ ಶಾಸಕರು ಸುರ್ಜೇವಾಲಾ ಅವರ ಬುಲಾವ್ಗೆ ಓಗೊಟ್ಟು ಬಂದಿದ್ದಾರೆ. ಸಚಿವರುಗಳನ್ನು ಕೂಡ ಇವತ್ತು ಯಾರ್ಯಾರು ಬರ್ತಾ ಇಲ್ಲ, ಅದು ಮಹದೇವಪ್ಪ ಅವರಿರ್ಬೋದು, ಸಿಎಂ ಆಪ್ತರಿರ್ಬೋದು, ಡಿಕೆ ಶಿವಕುಮಾರ್ ಆಪ್ತರಿರ್ಬೋದು, ಆ ಬಣಗಳನ್ನ ಒಡಿಬೇಕು ಅಂತ, ಆ ಬಣಗಳನ್ನ ಇಲ್ಲವಾಗಿಸಬೇಕು, ಎಲ್ಲರೂ ಒಂದೇ ಅನ್ನೋ ಸಮಾನತೆ ತರಬೇಕು ಅನ್ನೋ ದೃಷ್ಟಿಯಿಂದ ಮತ್ತು ರಾಜ್ಯದಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಅಧಿಕಾರವನ್ನ ಉಳಿಸ್ಕೊಳ್ಬೇಕು, ಪಕ್ಷ ಒಡೆಯದಂತೆ ಕಾಪಾಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ Randeep Singh Surjewala ಬಂದು ಸಭೆ ಮಾಡ್ತಾ ಇದ್ದಾರೆ. ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ಇನ್ನಷ್ಟು ಅಪ್ಡೇಟ್ ಕೊಡ್ತಾರೆ. ಅಭಿಷೇಕ್, ಏನ್ ನಡೀತಾ ಇದೆ Congress ನಲ್ಲಿ? ಸುರ್ಜೇವಾಲಾ ಅವರ ಮೀಟಿಂಗ್ ಫಲ ಕೊಡ್ತಾ ಇದೆಯಾ? ಎಫೆಕ್ಟಿವ್ ಆಗ್ತಾ ಇದೆಯಾ? ಅದಕ್ಕೆ ಶಾಸಕರು ಸಚಿವರು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ? ಮುಖಂಡರುಗಳು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ? ಏನ್ ನಡೆದಿದೆ?
ಶ್ರೀಲಕ್ಷ್ಮಿ, ಮೊದಲನೇದಾಗಿ Congress ಪಕ್ಷದ ಒಳಗಡೆ ಒಂದಿಷ್ಟು ಶೀತಲ ಸಮರ ನಡೀತಾ ಇತ್ತು. ಸಿಎಂ ಗಾದಿಯ ವಿಚಾರವಾಗಿ ಗೊಂದಲಮಯ ಹೇಳಿಕೆಗಳು ಮಾಧ್ಯಮಗಳಲ್ಲಿ ಬರ್ತಾ ಇತ್ತು. ಈ ಹಿನ್ನೆಲೆ ಹೈಕಮಾಂಡ್ ನಿಂದ Randeep Singh Surjewala ಕಳೆದ 3 ವಾರಗಳಿಂದ ಶಾಸಕರನ್ನ, ಸಚಿವರನ್ನ ಭೇಟಿಯಾಗಿ ಅವರಿಂದ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕುವ ಪ್ರಯತ್ನಕ್ಕೆ ಮುಂದಾಗಿರುವಂತದ್ದು. 80ಕ್ಕೂ ಹೆಚ್ಚು ಶಾಸಕರನ್ನ ಭೇಟಿಯಾಗಿದ್ದಾರೆ. ಸಚಿವರ ವಿರುದ್ಧ ಅಸಮಾಧಾನ ಹೊಂದಿದ ಶಾಸಕರನ್ನ ಭೇಟಿಯಾಗಿದೆ. ಸಚಿವರಿಗೆ ಬುಲಾವ್ ಕೊಟ್ಟಿರುವಂತದ್ದು. ಇದೇ ಸಂದರ್ಭದಲ್ಲಿ ಭೈರತಿ ಸುರೇಶ್ ಆಗಿರ್ಬೋದು, ಮತ್ತೊಂದು ಕಡೆಗೆ ಜಮೀರ್ ಅಹಮದ್ ಕೂಡ ಇಲ್ಲ, ಇನ್ ಮುಂದೆ ಯಾರಿಗೂ ಸಮಸ್ಯೆ ಆಗದಂತ ನಿಟ್ಟಿನಲ್ಲಿ ನಾವು ಎಲ್ಲರ ಜೊತೆ ನಡ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಮಾಹಿತಿಯನ್ನ ಅವರಿಗೆ ಸಲ್ಲಿಸಿರುವಂತದ್ದು. ಮತ್ತೊಂದು ಕಡೆಗೆ dinesh gundu rao ಆಗಿರ್ಬೋದು, SS Mallikarjun ಆಗಿರ್ಬೋದು, HC ಮಹದೇವಪ್ಪನ ಆಗಿರ್ಬೋದು, ಇನ್ನು ಅನೇಕ ಸಚಿವರಿಗೆ ಬುಲಾವ್ ಕೊಟ್ಟಿದ್ರು ಕೂಡ ಅವರು ಸಭೆಗೆ ಹೋಗಿರ್ಲಿಲ್ಲ ಅಥವಾ ಒಂದು 1-to-1 ಮೀಟಿಂಗ್ಗೆ ಹೋಗಿರ್ಲಿಲ್ಲ. ಅವರಿಗೆ ಇವತ್ತು ಕೂಡ ವಾಪಸ್ ನೀವು ಕಡ್ಡಾಯವಾಗಿ ಬರಬೇಕು ಅನ್ನೋ ಒಂದು ಮಾಹಿತಿ ರವಾನೆ ಆಗಿರುವಂತದ್ದು. ಮತ್ತೊಂದಿಷ್ಟು ಶಾಸಕರು ಕೂಡ ಈ ಒಂದು ಸಭೆಗೆ ಅಥವಾ 1-to-1 ಮೀಟಿಂಗ್ಗೆ ಹೋಗಿರ್ಲಿಲ್ಲ. ಅವರ ಅಭಿಪ್ರಾಯನ, ಅವರ ಮಾಹಿತಿಯನ್ನ ಅವರು ಹಂಚಿಕೊಂಡಿರಲಿಲ್ಲ. ಆ ಕಾರಣದಿಂದ Randeep Singh Surjewala ಅವರಿಗೂ ಕೂಡ ಇವತ್ತು ಖಂಡಿತವಾಗಿ ಭೇಟಿ ಆಗಬೇಕು ಅನ್ನೋ ಒಂದು ಸೂಚನೆಯನ್ನ ನೀಡಿರುವಂತದ್ದು. ಇದು ಇಷ್ಟನ್ನ ನೋಡಿದಾಗ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯರವರ ಬೆಂಬಲಿಗರು, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ಇಲ್ಲಿ ಇರುವಂತಹ ಅನೇಕ ಬಣಗಳನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗದೇ ಇದ್ರೆ 2028ರ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಬರೋದು ಕಷ್ಟ ಆಗುತ್ತೆ ಅಂತ ಅರ್ತಿರುವಂತಹ ಹೈಕಮಾಂಡ್ ಈ ಸದ್ಯ ಮಟ್ಟಿಗೆ Randeep Singh Surjewala ಅವರಿಂದ ಎವ್ಯಾಲ್ಯೂಯೇಷನ್ ಪ್ರೋಸೆಸ್ ಏನಾದ್ರೂ ಮಾಡಿಸ್ತಾ ಇದೆಯಾ? ಶಾಸಕರ ಎವ್ಯಾಲ್ಯೂಯೇಷನ್ ಇರ್ಬೋದು, ಸರ್ಕಾರದ ಎವ್ಯಾಲ್ಯೂಯೇಷನ್ ಇರ್ಬೋದು, ಸಚಿವರ ಎವ್ಯಾಲ್ಯೂಯೇಷನ್ ಇರ್ಬೋದು, ಒಂದ್ ವೇಳೆ ಕ್ಯಾಬಿನೆಟ್ ರೀಶಫಲ್ ಅಥವಾ ಎಕ್ಸ್ಪ್ಯಾನ್ಷನ್ ಆಗಂಗಿದ್ರು ಕೂಡ, ಸಿಎಂ ಬದಲಾವಣೆ ಆಗಂಗಿದ್ರು ಕೂಡ ಈ ಇಷ್ಟು ಜನರ ಮಾಹಿತಿಯನ್ನ ಕಲೆ ಹಾಕುವ ಮೊದಲು ಯಾವುದೇ ನಿರ್ಧಾರವನ್ನ ಕೂಡ ತೆಗೆದುಕೊಳ್ಳೋದು ಬೇಡ ಅನ್ನೋ ಒಂದು ನಿರ್ಣಯಕ್ಕೆ ಬಂದಿದೆಯಾ? ಯಾಕೆಂದ್ರೆ ಆ ಟ್ರಬಲ್ ಶೂಟರ್ ಅಂತ ಹೆಸರುವಾಸಿಯಾಗಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರಿಂದ ಒಂದಿಷ್ಟು ಆ ಮಾಧ್ಯಮಗಳಿಗೆ ಬಂದಂತ ಹೇಳಿಕೆಗಳಿಂದ ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಿದೆ ಅಂತ ಎಐಸಿಸಿ ಹೇಳಿತು. ಮತ್ತೊಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು 5 ವರ್ಷ ನಾನೇ ಸಿಎಂ ಅಂತ ಹೇಳಿದ್ರು. ಈ ಇಬ್ಬರ ಮಧ್ಯೆ ಇರುವಂತ ಪೈಪೋಟಿಯಿಂದ ಪಕ್ಷಕ್ಕೆ ಆಗ್ತಿರುವಂತ ಡ್ಯಾಮೇಜ್ ಅನ್ನ ತಡೆಗಟ್ಟೋದಕ್ಕಾದ್ರೂ ಈ ಸದ್ಯದ ಮಟ್ಟಿಗೆ ರಿಯಾಲಿಟಿಯಲ್ಲಿ ಎವ್ಯಾಲ್ಯೂಯೇಷನ್ ಮಾಡಬೇಕು. ಮಾಧ್ಯಮಗಳ ಮುಂದೆ ನೀಡಿರುವಂತಹ ಹೇಳಿಕೆಗಳಿಗೂ ಆಂತರಿಕ ವಿಚಾರದಲ್ಲಿಯೂ ಸಾಮ್ಯತೆ ಇದೆಯಾ, ಡಿಫರೆನ್ಸ್ ಇದೆಯಾ ಅಂತ ತಿಳ್ಕೊಳ್ಬೇಕು. ಈ ಕಾರಣ ಅಷ್ಟು ಶಾಸಕರನ್ನ, ಸಚಿವರ ಅಭಿಪ್ರಾಯವನ್ನ ಪಡೆದು ಯಾರು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಯಾರು ಸರಿಯಾಗಿ ಮಾಡ್ತಿದ್ದಾರೆ, ಯಾರಿಂದ ಇಷ್ಟು ಸಮಸ್ಯೆಗಳು ಉತ್ಪತ್ತಿ ಆಗ್ತಿದೆ, ಆ ಸಮಸ್ಯೆಗಳ ಉತ್ಪತ್ತಿ ಕೇಂದ್ರ ಯಾವುದು ಅಂತ ಪತ್ತೆ ಹಚ್ಚುವಂತ ಕೆಲಸವನ್ನೇನಾದ್ರೂ Randeep Singh Surjewala ಮಾಡ್ತಿದ್ದಾರ ಅನ್ನೊಂದು ಗುಮಾನ ಕೂಡ ಇರುವಂತದ್ದು. ಈ ಕಾರಣದಿಂದ ಪ್ರಾಬಬ್ಲಿ ಯಾವ ಸಚಿವರನ್ನು ಕೂಡ ಬಿಡೋದಿಲ್ಲ, ಯಾವ ಶಾಸಕರನ್ನು ಕೂಡ ಬಿಡೋದಿಲ್ಲ. ಫೋನ್ ಮುಖಾಂತರವಾದ್ರೂ ಅವರ ಅಭಿಪ್ರಾಯವನ್ನ ಪಡೆದು ಹೈಕಮಾಂಡ್ಗೆ ಸುರ್ಜೇವಾಲ ತಲುಪಿಸುವಂತ ಸಾಧ್ಯತೆ ಇರುವಂತದ್ದು. Srilakshmi.
Right, thank you Abhishek ಮಾಹಿತಿಗಾಗಿ. ರಾಜ್ಯ Congress ಈಗ ಭಾರಿ ಸುದ್ದಿಯಲ್ಲಿದೆ. ಒಂದ್ ಕಡೆ ಪಟ್ಟದ ಗುದ್ದಾಟ, ಮತ್ತೊಂದ್ ಕಡೆ ಅನುದಾನ ಸಮರ, ಇದೆಲ್ಲದರ ಹಿನ್ನೆಲೆಯಲ್ಲಿ Randeep Singh Surjewala ಈಗ ಬೆಂಗಳೂರಿಗೆ ಬಂದು ಸಭೆ ಮೇಲೆ ಸಭೆ ನಡೆಸ್ತಾ ಇದ್ದಾರೆ. ಸಾಕಷ್ಟು ಜನ ಶಾಸಕರು ಸುರ್ಜೇವಾಲಾ ಅವರ ಬುಲಾವ್ಗೆ ಓಗೊಟ್ಟು ಬಂದಿದ್ದಾರೆ. ಸಚಿವರುಗಳನ್ನು ಕೂಡ ಇವತ್ತು ಯಾರ್ಯಾರು ಬರ್ತಾ ಇಲ್ಲ, ಅದು ಮಹದೇವಪ್ಪ ಅವರಿರ್ಬೋದು, ಸಿಎಂ ಆಪ್ತರಿರ್ಬೋದು, ಡಿಕೆ ಶಿವಕುಮಾರ್ ಆಪ್ತರಿರ್ಬೋದು. ಆ ಬಣಗಳನ್ನ ಒಡಿಬೇಕು ಅಂತ, ಆ ಬಣಗಳನ್ನ ಇಲ್ಲವಾಗಿಸಬೇಕು, ಎಲ್ಲರೂ ಒಂದೇ ಅನ್ನೋ ಸಮಾನತೆ ತರಬೇಕು ಅನ್ನೋ ದೃಷ್ಟಿಯಿಂದ ಮತ್ತು ರಾಜ್ಯದಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಅಧಿಕಾರವನ್ನ ಉಳಿಸ್ಕೊಳ್ಬೇಕು, ಪಕ್ಷ ಒಡೆಯದಂತೆ ಕಾಪಾಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ Randeep Singh Surjewala ಬಂದು ಸಭೆ ಮಾಡ್ತಾ ಇದ್ದಾರೆ. ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ಇನ್ನಷ್ಟು ಅಪ್ಡೇಟ್ ಕೊಡ್ತಾರೆ. ಅಭಿಷೇಕ್, ಏನ್ ನಡೀತಾ ಇದೆ Congress ನಲ್ಲಿ? ಸುರ್ಜೇವಾಲಾ ಅವರ ಮೀಟಿಂಗ್ ಫಲ ಕೊಡ್ತಾ ಇದೆಯಾ, ಎಫೆಕ್ಟಿವ್ ಆಗ್ತಾ ಇದೆಯಾ? ಅದಕ್ಕೆ ಶಾಸಕರು ಸಚಿವರು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ, ಮುಖಂಡರುಗಳು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ, ಏನ್ ನಡೆದಿದೆ?
ಶ್ರೀಲಕ್ಷ್ಮಿ, ಮೊದಲನೇದಾಗಿ Congress ಪಕ್ಷದ ಒಳಗಡೆ ಒಂದಿಷ್ಟು ಶೀತಲ ಸಮರ ನಡೀತಾ ಇತ್ತು. ಸಿಎಂ ಗಾದಿಯ ವಿಚಾರವಾಗಿ ಗೊಂದಲಮಯ ಹೇಳಿಕೆಗಳು ಮಾಧ್ಯಮಗಳಲ್ಲಿ ಬರ್ತಾ ಇತ್ತು. ಈ ಹಿನ್ನೆಲೆ ಹೈಕಮಾಂಡ್ ನಿಂದ Randeep Singh Surjewala ಕಳೆದ 3 ವಾರಗಳಿಂದ ಶಾಸಕರನ್ನ, ಸಚಿವರನ್ನ ಭೇಟಿಯಾಗಿ ಅವರಿಂದ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕುವ ಪ್ರಯತ್ನಕ್ಕೆ ಮುಂದಾಗಿರುವಂತದ್ದು. 80ಕ್ಕೂ ಹೆಚ್ಚು ಶಾಸಕರನ್ನ ಭೇಟಿಯಾಗಿದ್ದಾರೆ. ಸಚಿವರ ವಿರುದ್ಧ ಅಸಮಾಧಾನ ಹೊಂದಿದ ಶಾಸಕರನ್ನ ಭೇಟಿಯಾಗಿದೆ, ಸಚಿವರಿಗೆ ಬುಲಾವ್ ಕೊಟ್ಟಿರುವಂತದ್ದು. ಇದೇ ಸಂದರ್ಭದಲ್ಲಿ ಭೈರತಿ ಸುರೇಶ್ ಆಗಿರ್ಬೋದು, ಮತ್ತೊಂದು ಕಡೆಗೆ ಜಮೀರ್ ಅಹಮದ್ ಕೂಡ ಇಲ್ಲ, ಇನ್ ಮುಂದೆ ಯಾರಿಗೂ ಸಮಸ್ಯೆ ಆಗದಂತ ನಿಟ್ಟಿನಲ್ಲಿ ನಾವು ಎಲ್ಲರ ಜೊತೆ ನಡ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಮಾಹಿತಿಯನ್ನ ಅವರಿಗೆ ಸಲ್ಲಿಸಿರುವಂತದ್ದು. ಮತ್ತೊಂದು ಕಡೆಗೆ dinesh gundu rao ಆಗಿರ್ಬೋದು, SS Mallikarjun ಆಗಿರ್ಬೋದು, HC ಮಹದೇವಪ್ಪನ ಆಗಿರ್ಬೋದು, ಇನ್ನು ಅನೇಕ ಸಚಿವರಿಗೆ ಬುಲಾವ್ ಕೊಟ್ಟಿದ್ರು ಕೂಡ ಅವರು ಸಭೆಗೆ ಹೋಗಿರ್ಲಿಲ್ಲ ಅಥವಾ ಒಂದು 1-to-1 ಮೀಟಿಂಗ್ಗೆ ಹೋಗಿರ್ಲಿಲ್ಲ. ಅವರಿಗೆ ಇವತ್ತು ಕೂಡ ವಾಪಸ್ ನೀವು ಕಡ್ಡಾಯವಾಗಿ ಬರಬೇಕು ಅನ್ನೋ ಒಂದು ಮಾಹಿತಿ ರವಾನೆ ಆಗಿರುವಂತದ್ದು. ಮತ್ತೊಂದಿಷ್ಟು ಶಾಸಕರು ಕೂಡ ಈ ಒಂದು ಸಭೆಗೆ ಅಥವಾ 1-to-1 ಮೀಟಿಂಗ್ಗೆ ಹೋಗಿರ್ಲಿಲ್ಲ, ಅವರ ಅಭಿಪ್ರಾಯನ, ಅವರ ಮಾಹಿತಿಯನ್ನ ಅವರು ಹಂಚಿಕೊಂಡಿರಲಿಲ್ಲ. ಆ ಕಾರಣದಿಂದ Randeep Singh Surjewala ಅವರಿಗೂ ಕೂಡ ಇವತ್ತು ಖಂಡಿತವಾಗಿ ಭೇಟಿ ಆಗಬೇಕು ಅನ್ನೋ ಒಂದು ಸೂಚನೆಯನ್ನ ನೀಡಿರುವಂತದ್ದು. ಇದು ಇಷ್ಟನ್ನ ನೋಡಿದಾಗ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯರವರ ಬೆಂಬಲಿಗರು, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ಇಲ್ಲಿ ಇರುವಂತಹ ಅನೇಕ ಬಣಗಳನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗದೇ ಇದ್ರೆ 2028ರ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಬರೋದು ಕಷ್ಟ ಆಗುತ್ತೆ ಅಂತ ಅರ್ತಿರುವಂತಹ ಹೈಕಮಾಂಡ್ ಈ ಸದ್ಯ ಮಟ್ಟಿಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ರವರಿಂದ ಎವ್ಯಾಲ್ಯೂಯೇಷನ್ ಪ್ರೋಸೆಸ್ ಏನಾದ್ರೂ ಮಾಡಿಸ್ತಾ ಇದೆಯಾ? ಶಾಸಕರ ಎವ್ಯಾಲ್ಯೂಯೇಷನ್ ಇರ್ಬೋದು, ಸರ್ಕಾರದ ಎವ್ಯಾಲ್ಯೂಯೇಷನ್ ಇರ್ಬೋದು, ಸಚಿವರ ಎವ್ಯಾಲ್ಯೂಯೇಷನ್ ಇರ್ಬೋದು. ಒಂದು ವೇಳೆ ಕ್ಯಾಬಿನೆಟ್ ರೀಶಫಲ್ ಅಥವಾ ಎಕ್ಸ್ಪ್ಯಾನ್ಷನ್ ಆಗಂಗಿದ್ರು ಕೂಡ, ಸಿಎಂ ಬದಲಾವಣೆ ಆಗಂಗಿದ್ರು ಕೂಡ ಈ ಇಷ್ಟು ಜನರ ಮಾಹಿತಿಯನ್ನ ಕಲೆ ಹಾಕುವ ಮೊದಲು ಯಾವುದೇ ನಿರ್ಧಾರವನ್ನ ಕೂಡ ತೆಗೆದುಕೊಳ್ಳೋದು ಬೇಡ ಅನ್ನೋ ಒಂದು ನಿರ್ಣಯಕ್ಕೆ ಬಂದಿದೆಯಾ? ಯಾಕೆಂದ್ರೆ ಆ ಟ್ರಬಲ್ ಶೂಟರ್ ಅಂತ ಹೆಸರುವಾಸಿಯಾಗಿರುವಂತಹ DCM DK Shivakumar ಅವರ ಬೆಂಬಲಿಗರಿಂದ ಒಂದಿಷ್ಟು ಮಾಧ್ಯಮಗಳಿಗೆ ಬಂದಂತ ಹೇಳಿಕೆಗಳಿಂದ ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಿದೆ ಅಂತ AICC ಹೇಳಿತು. ಮತ್ತೊಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು 5 ವರ್ಷ ನಾನೇ ಸಿಎಂ ಅಂತ ಹೇಳಿದ್ರು. ಈ ಇಬ್ಬರ ಮಧ್ಯೆ ಇರುವಂತ ಪೈಪೋಟಿಯಿಂದ ಪಕ್ಷಕ್ಕೆ ಆಗ್ತಿರುವಂತ ಡ್ಯಾಮೇಜ್ ಅನ್ನ ತಡೆಗಟ್ಟೋದಕ್ಕಾದ್ರೂ ಈ ಸದ್ಯದ ಮಟ್ಟಿಗೆ ರಿಯಾಲಿಟಿಯಲ್ಲಿ ಎವ್ಯಾಲ್ಯೂಯೇಷನ್ ಮಾಡಬೇಕು. ಮಾಧ್ಯಮಗಳ ಮುಂದೆ ನೀಡಿರುವಂತಹ ಹೇಳಿಕೆಗಳಿಗೂ ಆಂತರಿಕ ವಿಚಾರದಲ್ಲಿಯೂ ಸಾಮ್ಯತೆ ಇದೆಯಾ, ಡಿಫರೆನ್ಸ್ ಇದೆಯಾ ಅಂತ ತಿಳ್ಕೊಳ್ಬೇಕು. ಈ ಕಾರಣ ಅಷ್ಟು ಶಾಸಕರನ್ನ, ಸಚಿವರ ಅಭಿಪ್ರಾಯವನ್ನ ಪಡೆದು ಯಾರು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಯಾರು ಸರಿಯಾಗಿ ಮಾಡ್ತಿದ್ದಾರೆ, ಯಾರಿಂದ ಇಷ್ಟು ಸಮಸ್ಯೆಗಳು ಉತ್ಪತ್ತಿ ಆಗ್ತಿದೆ, ಆ ಸಮಸ್ಯೆಗಳ ಉತ್ಪತ್ತಿ ಕೇಂದ್ರ ಯಾವುದು ಅಂತ ಪತ್ತೆ ಹಚ್ಚುವಂತ ಕೆಲಸವನ್ನೇನಾದ್ರೂ ರಣದೀಪ್ ಸಿಂಗ್ ಸುರ್ಜೇವಾಲಾ ಮಾಡ್ತಿದ್ದಾರ ಅನ್ನೊಂದು ಗುಮಾನ ಕೂಡ ಇರುವಂತದ್ದು. ಈ ಕಾರಣದಿಂದ ಪ್ರಾಬಬ್ಲಿ ಯಾವ ಸಚಿವರನ್ನು ಕೂಡ ಬಿಡೋದಿಲ್ಲ, ಯಾವ ಶಾಸಕರನ್ನು ಕೂಡ ಬಿಡೋದಿಲ್ಲ. ಫೋನ್ ಮುಖಾಂತರವಾದ್ರೂ ಅವರ ಅಭಿಪ್ರಾಯವನ್ನ ಪಡೆದು ಹೈಕಮಾಂಡ್ಗೆ ಸುರ್ಜೇವಾಲಾ ತಲುಪಿಸುವಂತ ಸಾಧ್ಯತೆ ಇರುವಂತದ್ದು. ಶ್ರೀಲಕ್ಷ್ಮಿ.
ರೈಟ್, thank you Abhishek ಮಾಹಿತಿಗಾಗಿ. ರಾಜ್ಯ Congress ಈಗ ಭಾರಿ ಸುದ್ದಿಯಲ್ಲಿದೆ. ಒಂದ್ ಕಡೆ ಪಟ್ಟದ ಗುದ್ದಾಟ, ಮತ್ತೊಂದ್ ಕಡೆ ಅನುದಾನ ಸಮರ, ಇದೆಲ್ಲದರ ಹಿನ್ನೆಲೆಯಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಈಗ ಬೆಂಗಳೂರಿಗೆ ಬಂದು ಸಭೆ ಮೇಲೆ ಸಭೆ ನಡೆಸ್ತಾ ಇದ್ದಾರೆ. ಸಾಕಷ್ಟು ಜನ ಶಾಸಕರು ಸುರ್ಜೇವಾಲಾ ಅವರ ಬುಲಾವ್ಗೆ ಓಗೊಟ್ಟು ಬಂದಿದ್ದಾರೆ. ಸಚಿವರುಗಳನ್ನು ಕೂಡ ಇವತ್ತು ಯಾರ್ಯಾರು ಬರ್ತಾ ಇಲ್ಲ, ಅದು ಮಹದೇವಪ್ಪ ಅವರಿರ್ಬೋದು, ಸಿಎಂ ಆಪ್ತರಿರ್ಬೋದು, DK Shivakumar ಆಪ್ತರಿರ್ಬೋದು. ಆ ಬಣಗಳನ್ನ ಒಡಿಬೇಕು ಅಂತ, ಆ ಬಣಗಳನ್ನ ಇಲ್ಲವಾಗಿಸಬೇಕು, ಎಲ್ಲರೂ ಒಂದೇ ಅನ್ನೋ ಸಮಾನತೆ ತರಬೇಕು ಅನ್ನೋ ದೃಷ್ಟಿಯಿಂದ ಮತ್ತು ರಾಜ್ಯದಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಅಧಿಕಾರವನ್ನ ಉಳಿಸ್ಕೊಳ್ಬೇಕು, ಪಕ್ಷ ಒಡೆಯದಂತೆ ಕಾಪಾಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದು ಸಭೆ ಮಾಡ್ತಾ ಇದ್ದಾರೆ. ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ಇನ್ನಷ್ಟು ಅಪ್ಡೇಟ್ ಕೊಡ್ತಾರೆ. ಅಭಿಷೇಕ್, ಏನ್ ನಡೀತಾ ಇದೆ Congress ನಲ್ಲಿ? ಸುರ್ಜೇವಾಲಾ ಅವರ ಮೀಟಿಂಗ್ ಫಲ ಕೊಡ್ತಾ ಇದೆಯಾ, ಎಫೆಕ್ಟಿವ್ ಆಗ್ತಾ ಇದೆಯಾ? ಅದಕ್ಕೆ ಶಾಸಕರು ಸಚಿವರು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ, ಮುಖಂಡರುಗಳು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ, ಏನ್ ನಡೆದಿದೆ?
ಶ್ರೀಲಕ್ಷ್ಮಿ, ಮೊದಲನೇದಾಗಿ Congress ಪಕ್ಷದ ಒಳಗಡೆ ಒಂದಿಷ್ಟು ಶೀತಲ ಸಮರ ನಡೀತಾ ಇತ್ತು. ಸಿಎಂ ಗಾದಿಯ ವಿಚಾರವಾಗಿ ಗೊಂದಲಮಯ ಹೇಳಿಕೆಗಳು ಮಾಧ್ಯಮಗಳಲ್ಲಿ ಬರ್ತಾ ಇತ್ತು. ಈ ಹಿನ್ನೆಲೆ ಹೈಕಮಾಂಡ್ ನಿಂದ ರಣದೀಪ್ ಸಿಂಗ್ ಸುರ್ಜೇವಾಲಾ ಕಳೆದ 3 ವಾರಗಳಿಂದ ಶಾಸಕರನ್ನ, ಸಚಿವರನ್ನ ಭೇಟಿಯಾಗಿ ಅವರಿಂದ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕುವ ಪ್ರಯತ್ನಕ್ಕೆ ಮುಂದಾಗಿರುವಂತದ್ದು. 80ಕ್ಕೂ ಹೆಚ್ಚು ಶಾಸಕರನ್ನ ಭೇಟಿಯಾಗಿದ್ದಾರೆ. ಸಚಿವರ ವಿರುದ್ಧ ಅಸಮಾಧಾನ ಹೊಂದಿದ ಶಾಸಕರನ್ನ ಭೇಟಿಯಾಗಿದೆ, ಸಚಿವರಿಗೆ ಬುಲಾವ್ ಕೊಟ್ಟಿರುವಂತದ್ದು. ಇದೇ ಸಂದರ್ಭದಲ್ಲಿ ಭೈರತಿ ಸುರೇಶ್ ಆಗಿರ್ಬೋದು, ಮತ್ತೊಂದು ಕಡೆಗೆ ಜಮೀರ್ ಅಹಮದ್ ಕೂಡ ಇಲ್ಲ, ಇನ್ ಮುಂದೆ ಯಾರಿಗೂ ಸಮಸ್ಯೆ ಆಗದಂತ ನಿಟ್ಟಿನಲ್ಲಿ ನಾವು ಎಲ್ಲರ ಜೊತೆ ನಡ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಮಾಹಿತಿಯನ್ನ ಅವರಿಗೆ ಸಲ್ಲಿಸಿರುವಂತದ್ದು. ಮತ್ತೊಂದು ಕಡೆಗೆ dinesh gundu rao ಆಗಿರ್ಬೋದು, SS Mallikarjun ಆಗಿರ್ಬೋದು, HC ಮಹಾದೇವಪ್ಪನ ಆಗಿರ್ಬೋದು, ಇನ್ನು ಅನೇಕ ಸಚಿವರಿಗೆ ಬುಲಾವ್ ಕೊಟ್ಟಿದ್ರು ಕೂಡ ಅವರು ಸಭೆಗೆ ಹೋಗಿರ್ಲಿಲ್ಲ ಅಥವಾ ಒಂದು 1-to-1 meeting ಹೋಗಿರ್ಲಿಲ್ಲ. ಅವರಿಗೆ ಇವತ್ತು ಕೂಡ ವಾಪಸ್ ನೀವು ಕಡ್ಡಾಯವಾಗಿ ಬರಬೇಕು ಅನ್ನೋ ಒಂದು ಮಾಹಿತಿ ರವಾನೆ ಆಗಿರುವಂತದ್ದು. ಮತ್ತೊಂದಿಷ್ಟು ಶಾಸಕರು ಕೂಡ ಈ ಒಂದು ಸಭೆಗೆ ಅಥವಾ 1-to-1 ಮೀಟಿಂಗ್ಗೆ ಹೋಗಿರ್ಲಿಲ್ಲ, ಅವರ ಅಭಿಪ್ರಾಯನ ಅವರ ಮಾಹಿತಿಯನ್ನ ಅವರು ಹಂಚಿಕೊಂಡಿರಲಿಲ್ಲ. ಆ ಕಾರಣದಿಂದ Randeep Singh Surjewala ಅವರಿಗೂ ಕೂಡ ಇವತ್ತು ಖಂಡಿತವಾಗಿ ಭೇಟಿ ಆಗಬೇಕು ಅನ್ನೋ ಒಂದು ಸೂಚನೆಯನ್ನ ನೀಡಿರುವಂತದ್ದು. ಇದು ಇಷ್ಟನ್ನ ನೋಡಿದಾಗ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯರವರ ಬೆಂಬಲಿಗರು, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ಇಲ್ಲಿ ಇರುವಂತಹ ಅನೇಕ ಬಣಗಳನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗದೇ ಇದ್ರೆ 2028ರ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಬರೋದು ಕಷ್ಟ ಆಗುತ್ತೆ ಅಂತ ಅರ್ತಿರುವಂತಹ ಹೈಕಮಾಂಡ್ ಈ ಸದ್ಯ ಮಟ್ಟಿಗೆ ರಣದೀಪ್ ಸಿಂಗ್ ಸುರ್ಜೇವಾಲಾರವರಿಂದ ಎವ್ಯಾಲ್ಯೂಯೇಷನ್ ಪ್ರೋಸೆಸ್ ಏನಾದ್ರೂ ಮಾಡಿಸ್ತಾ ಇದೆಯಾ? ಶಾಸಕರ ಎವ್ಯಾಲ್ಯೂಯೇಷನ್ ಇರ್ಬೋದು, ಸರ್ಕಾರದ ಎವ್ಯಾಲ್ಯೂಯೇಷನ್ ಇರ್ಬೋದು, ಸಚಿವರ ಎವ್ಯಾಲ್ಯೂಯೇಷನ್ ಇರ್ಬೋದು, ಒಂದ್ ವೇಳೆ ಕ್ಯಾಬಿನೆಟ್ ರೀಶಫಲ್ ಅಥವಾ ಎಕ್ಸ್ಪಾನ್ಷನ್ ಆಗಂಗಿದ್ರು ಕೂಡ, ಸಿಎಂ ಬದಲಾವಣೆ ಆಗಂಗಿದ್ರು ಕೂಡ ಈ ಇಷ್ಟು ಜನರ ಮಾಹಿತಿಯನ್ನ ಕಲೆ ಹಾಕುವ ಮೊದಲು ಯಾವುದೇ ನಿರ್ಧಾರವನ್ನ ಕೂಡ ತೆಗೆದುಕೊಳ್ಳೋದು ಬೇಡ ಅನ್ನೋ ಒಂದು ನಿರ್ಣಯಕ್ಕೆ ಬಂದಿದೆಯಾ? ಯಾಕೆಂದ್ರೆ ಆ ಟ್ರಬಲ್ ಶೂಟರ್ ಅಂತ ಹೆಸರುವಾಸಿಯಾಗಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರಿಂದ ಒಂದಿಷ್ಟು ಮಾಧ್ಯಮಗಳಿಗೆ ಬಂದಂತ ಹೇಳಿಕೆಗಳಿಂದ ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಿದೆ ಅಂತ ಎಐಸಿಸಿ ಹೇಳಿತು. ಮತ್ತೊಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು 5 ವರ್ಷ ನಾನೇ ಸಿಎಂ ಅಂತ ಹೇಳಿದ್ರು. ಈ ಇಬ್ಬರ ಮಧ್ಯೆ ಇರುವಂತ ಪೈಪೋಟಿಯಿಂದ ಪಕ್ಷಕ್ಕೆ ಆಗ್ತಿರುವಂತ ಡ್ಯಾಮೇಜ್ ಅನ್ನ ತಡೆಗಟ್ಟೋದಕ್ಕಾದ್ರೂ ಈ ಸದ್ಯದ ಮಟ್ಟಿಗೆ ರಿಯಾಲಿಟಿಯಲ್ಲಿ ಎವ್ಯಾಲ್ಯೂಯೇಷನ್ ಮಾಡಬೇಕು. ಮಾಧ್ಯಮಗಳ ಮುಂದೆ ನೀಡಿರುವಂತಹ ಹೇಳಿಕೆಗಳಿಗೂ ಆಂತರಿಕ ವಿಚಾರದಲ್ಲಿಯೂ ಸಾಮ್ಯತೆ ಇದೆಯಾ, ಡಿಫರೆನ್ಸ್ ಇದೆಯಾ ಅಂತ ತಿಳ್ಕೊಳ್ಬೇಕು. ಈ ಕಾರಣ ಅಷ್ಟು ಶಾಸಕರನ್ನ, ಸಚಿವರ ಅಭಿಪ್ರಾಯವನ್ನ ಪಡೆದು ಯಾರು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಯಾರು ಸರಿಯಾಗಿ ಮಾಡ್ತಿದ್ದಾರೆ, ಯಾರಿಂದ ಇಷ್ಟು ಸಮಸ್ಯೆಗಳು ಉತ್ಪತ್ತಿ ಆಗ್ತಿದೆ, ಆ ಸಮಸ್ಯೆಗಳ ಉತ್ಪತ್ತಿ ಕೇಂದ್ರ ಯಾವುದು ಅಂತ ಪತ್ತೆ ಹಚ್ಚುವಂತ ಕೆಲಸವನ್ನೇನಾದ್ರೂ ರಣದೀಪ್ ಸಿಂಗ್ ಸುರ್ಜೇವಾಲಾ ಮಾಡ್ತಿದ್ದಾರಾ ಅನ್ನೋದು ಗುಮಾನ ಕೂಡ ಇರುವಂತದ್ದು. ಈ ಕಾರಣದಿಂದ ಪ್ರಾಬಬ್ಲಿ ಯಾವ ಸಚಿವರನ್ನು ಕೂಡ ಬಿಡೋದಿಲ್ಲ, ಯಾವ ಶಾಸಕರನ್ನು ಕೂಡ ಬಿಡೋದಿಲ್ಲ, ಫೋನ್ ಮುಖಾಂತರವಾದ್ರೂ ಅವರ ಅಭಿಪ್ರಾಯವನ್ನ ಪಡೆದು ಹೈಕಮಾಂಡ್ಗೆ ಸುರ್ಜೇವಾಲಾ ತಲುಪಿಸುವಂತ ಸಾಧ್ಯತೆ ಇರುವಂತದ್ದು. Srilakshmi.
Right, thank you Abhishek ಮಾಹಿತಿಗಾಗಿ.